ರೈತ ಬಾಂಧವರಿಗೆ ಶುಭೋದಯ. ಕರುನಾಡಿನ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube ಚಾನಲನ್ನು. ಸರಿ ರೈತ ಬಾಂಧವರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ನಿಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ಸೊ ನಿಮ್ಮ ಹಸುವಿನ ಹಾಲು ಕರೆದ ತಕ್ಷಣ ಕೆಲವೊಂದು ಹಾ ಹಸುವಿನ ಹಾಲು ವಾಸನೆ ಬರುತ್ತೆ, ಅದೊಂದು ರೀತಿಯ ವಾಸನೆ. ಅಂತಹ ಒಂದು ಸಮಸ್ಯೆ ನಿಮಗೇನಾದರೂ ಇದ್ದರೆ ಸೊ ಅದರಿಂದ ಆ ಒಂದು ಹಾಲನ್ನು ನಾವು ಹೆಪ್ಪಾಕಿ ಮೊಸರು ಮಾಡಿದರೂ ಸಹ ಆ ಮೊಸರು ಸಹ ವಾಸನೆ ಬರುತ್ತೆ, ಹಾಲು ವಾಸನೆ ಬರುತ್ತೆ, ಮೊಸರು ವಾಸನೆ ಬರುತ್ತೆ. ಇಷ್ಟಕ್ಕೂ ಹಾಲು ಏನಕ್ಕಾಗಿ ವಾಸನೆ ಬರುತ್ತೆ, ಸೊ ಅದಕ್ಕೆ ಕಾರಣಗಳೇನು, ಆ ರೀತಿ ವಾಸನೆ ಬರೋದನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು, ಅದಕ್ಕೆ ಟ್ರೀಟ್ಮೆಂಟ್ ಏನು, ಸೊ ಅದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ವಾಸನೆ ಬಂದಂತಹ ಹಾಲನ್ನು ಕನ್ಸ್ಯೂಮರು ತೆಗೆದುಕೊಳ್ಳಲ್ಲ. ಆ್ಯಕ್ಚುಲಿ ಈ ವಾಸನೆ ಬರೋದು ಏನಕ್ಕೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಕನ್ಸ್ಯೂಮರ್ ತೆಗೆದುಕೊಳ್ಳೋದಿಲ್ಲ, ನೆಕ್ಸ್ಟ್ ಡೇ ಅದನ್ನು ಅದರ ಒಂದು ಇದನ್ನು ಕಡಿಮೆ ಮಾಡಿಬಿಡ್ತಾನೆ. ಸೊ ಕ್ವಾಲಿಟಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಬ್ಯಾಡ್ ನೇಮ್ ಕ್ರಿಯೇಟ್ ಆಗುತ್ತೆ. ಸೊ ಆ್ಯಕ್ಚುಲಿ ಕನ್ಸ್ಯೂಮರ್ಗೆ ಗೊತ್ತಿರೋದಿಲ್ಲ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿರಲ್ಲ. ಬಟ್ ಹಸುವಿನ ಹಾಲು ವಾಸನೆ ಬರೋದಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳಿದ್ದಾವೆ. ಆ ಕಾರಣಗಳು ಏನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಒಂದು ವೇಳೆ ನಿಮ್ಗೆ ಏನಾದರೂ ಈ ಸಮಸ್ಯೆ ಇದ್ದರೆ ಸಿಂಪಲ್ ಆಗಿ ಅದನ್ನು ನೀವು ಬಗೆಹರಿಸ್ಕೋಬೋದು, ತೊಂದರೆ ಇಲ್ಲ, ಅದೇನು ದೊಡ್ಡ ಸಮಸ್ಯೆ ಅಲ್ಲ, ಸಿಂಪಲ್ ಆಗಿ ನೀವು ಬಗೆಹರಿಸ್ಕೋಬೋದು. ಸೊ ಏನು ಯಾವ ರೀತಿ, ಸೊ ಅದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ. ಸೊ ಟ್ರೀಟ್ಮೆಂಟ್ ಅನ್ನೋದನ್ನ ಲಾಸ್ಟ್ನಲ್ಲಿ ಹೇಳ್ತೀನಿ. ಖಂಡಿತ ನೀವು ಅದನ್ನು ಮಾಡೋದ್ರಿಂದ ನಿಮ್ಮ ಹಸುವಿನ ಹಾಲು ವಾಸನೆ ಬರಲ್ಲ. ಬಟ್ ನೀವು ಟೆಸ್ಟ್ ಮಾಡದೇ ಇರ್ಬೋದು, ಟೆಸ್ಟ್ ಮಾಡಿ ಒಂದೊಂದು ಬಾರಿ ಆ ರೀತಿ ಸ್ಮೆಲ್ ಬರುವಂತಹ ಚಾನ್ಸಸ್, ಅಂದರೆ ನೀವು ಕರೆದ ತಕ್ಷಣವೇ ಸ್ಮೆಲ್ ಬರುತ್ತೆ. ಸೊ ಅದನ್ನು ಕೆಟ್ಟೋಗಿರೋದಿಲ್ಲ, ಬಟ್ ಅದು ಆ ವಾಸನೆ ಬರೋದಕ್ಕೆ ಕಾರಣಗಳನ್ನು ಹೇಳ್ತಾ ಹೋಗ್ತೀನಿ. ಸೊ ಕೆಟ್ಟ ಕೆಟ್ಟಂತಹ ಹಾಲಲ್ಲ ಅದು, ಬಟ್ ಆ ವಾಸನೆ ಬಂದಾಗ ಕನ್ಸ್ಯೂಮರ್ ಅದನ್ನು ತೆಗೆದುಕೊಳ್ಳೋದಿಲ್ಲ. ಸೊ ತೆಗೆದುಕೊಳ್ಳಲ್ಲ ಅಂತ ಅಂದರೆ ಅದನ್ನು ಅವನು ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಅದನ್ನು ನೀವು ಮಾಡಬಾರ್ದು, ಅದನ್ನು ನೀವು ಆ ರೀತಿ ಆಗದಲೇ ತಡ್ಕೋಬೇಕು. ಅಂದರೆ ಅದನ್ನು ತಡಿಬೇಕು ಅಂದರೆ ಏನು ಟ್ರೀಟ್ಮೆಂಟನ್ನು ಕೊಡಬೇಕು. ಸೊ ಮುಂದೆ ನಿಮಗೂ ಸಹ ಆ ತೊಂದರೆ ಬರಬಾರ್ದು ಅಂದರೆ ನೀವೇನು ಟ್ರೀಟ್ಮೆಂಟನ್ನು ಕೊಟ್ಕೋಬೇಕು. ಸೊ ಅದ್ರ ಬಗ್ಗೆ ವಿಡಿಯೋ ಹೇಳ್ತೀನಿ. ಸೊ ನಮ್ಮ ಒಂದು ವಿಡಿಯೋಗಳನ್ನು ಯಾರೆಲ್ಲ ಹೊಸದಾಗಿ ವಾಚ್ ಮಾಡ್ತಾ ಇದ್ದೀರಾ, ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಒಂದು ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಲೈಕ್ ಮಾಡ್ತಾ ಸೊ ಬೇರೆಯವ್ರಿಗೂ ಶೇರ್ ಮಾಡಿ. ಸೊ ವಿಡಿಯೋನ ಲೇಟ್ ಮಾಡೋದು ಬೇಡ. ಸೊ ವಿಡಿಯೋದಲ್ಲಿ ಎಂಟ್ರಿ ಆಗೋದಾದರೆ ಅಸಲು ವಾಸನೆ ಏನಕ್ಕೆ ಬರುತ್ತೆ, ಸೊ ಅದಕ್ಕೆ ಸುಮಾರು ಕಾರಣಗಳಿದ್ದಾವೆ. ಸೊ ಆ ಒಂದು ನಾಲ್ಕೈದು ಕಾರಣಗಳಿಂದ ಹಾಲು ವಾಸನೆ ಬರುತ್ತೆ. ವಾಸನೆ ಬಂದಂತ ಅಂದರೆ ಕರೆದ ತಕ್ಷಣವೇ, ನೀವು ಕರೆದ ತಕ್ಷಣ ಸ್ಮೆಲ್ ಮಾಡಿ ವಾಸನೆ ಬರುತ್ತೆ. ಸೊ ಅದೇ ಹಾಲನ್ನು ನಾವು ಮೊಸರು ಮಾಡಿದ್ರೆ ಮೊಸರು ವಾಸನೆ ಬರುತ್ತೆ.
ಅಂತ ಹಾಲನ್ನು ಕನ್ಸ್ಯೂಮರು, ಗ್ರಾಹಕರು ಏನು ಮಾಡ್ತಾರೆ ಅಂತ ಅಂದರೆ, ನೀವು ನೇರವಾಗಿ ಏನಾದರೂ ಗ್ರಾಹಕರಿಗೆ ಕೊಡ್ತಾ ಇದ್ದಾಗ ಸೊ ಅವ್ರಿಗೆ smell ಬರೋದು ಗೊತ್ತಾಯಿತು ಅಂತ ಅಂದರೆ ಇದರಲ್ಲಿ ಏನೋ ಪ್ರಾಬ್ಲಮ್ ಇದೆಯಪ್ಪ, ಈ ಹಾಲು ಕುಡಿಬಾರ್ದು ಅಂತೇಳಿ ರಿಜೆಕ್ಟ್ ಮಾಡ್ತಾರೆ. ಸೊ ಅದು ಆಗೋದು ಬೇಡ ಅಂದರೆ ನಾವು ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಏನು ಆ ಕ್ರಮಗಳು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಸೊ ಮುಖ್ಯವಾಗಿ ಹಾಲು smell ಬರಲಿಕ್ಕೆ ಕನಿಷ್ಠ ಒಂದು ನಾಲ್ಕೈದು ಕಾರಣಗಳಿದ್ದಾವೆ. ಸೊ ಅದರಲ್ಲಿ ಫಸ್ಟ್ ಬಂದ್ಬಿಟ್ಟು ಈ ಒಂದು ಅಸಿಡಿಕ್ ನೇಚರ್ ಇರುವಂತಹ ಆಹಾರವನ್ನು ಹೆಚ್ಚು ತೆಗೆದುಕೊಂಡಾಗ. ಅಸಿಡಿಕ್ ನೇಚರ್ ಅಂದರೆ ಆಮ್ಲೀಯ ಗುಣಗಳು ಹೊಂದಿರುವಂತಹ ಆಹಾರಗಳು. ಉದಾಹರಣೆಗೆ ರಸಮೇವು, ಸೈಲೇಜ್ ಇದೆಯಲ್ಲ, ಸೈಲೇಜ್ ಏನಲ್ಲಾಗುತ್ತೆ ಅಂದರೆ ಇದೊಂದು ಅನಿರೋಬಿಕ್ ಫರ್ಮೆಂಟೇಷನ್ನಲ್ಲಿ ಮಾಡಿರುವಂತಹ ಮೇವಾಗಿರೋದ್ರಿಂದ ಹುಳಿಯ ಗುಣ ಅಂದರೆ ಆಮ್ಲೀಯತೆ ಗುಣ ಹೆಚ್ಚಾಗಿರುತ್ತೆ. ಸೊ ನೀವು ಹೆಚ್ಚು ಆಹಾರವನ್ನು ಸೈಲೇಜ್ ಸೈಲೇಜ್ ಆಗಿ ಕೊಟ್ಟು ಕಡಿಮೆ ಆಹಾರ ಬೇರೆದನ್ನು ಕೊಟ್ಟಾಗ ಆ ಒಂದು ಅಜೀರ್ತಿ, ಆಮ್ಲೀಯ ಅಜೀರ್ತಿ ಅಂದರೆ ಅಜೀರ್ಣವನ್ನು ಉಂಟು ಮಾಡಿಕೊಂಡು ಸೊ ಅದರಿಂದ ಬರುವಂತಹ ಹಾಲು ಸ್ವಲ್ಪ smell ಬರುವಂತಹ ಚಾನ್ಸಸ್ ಇರುತ್ತೆ ಇಲ್ಲಿ ಅಸಿಡಿಕ್ ನೇಚರ್ ಹೊಂದಿರುವಂತಹ ಆಹಾರ ತಿಂದಾಗ. ಸೊ ಅದು ಹೆಚ್ಚಾಗಿ ನೀವು ಕೇವಲ ರಸಮೇವನ್ನೇ ಕೊಟ್ಟರೆ ಆ ಒಂದು ಹಸುಗಳಿಂದ ಬರುವಂತಹ ಹಾಲು ಒಂದು ಸ್ವಲ್ಪ smell ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅದಾದ ನಂತರ ಈ ಕಾಯಿ ಜಾತಿಯ ಮೇವು, ಸೊ ಅದರಲ್ಲಿ ನಿಮಗೆ ಕಾಯಿ ಜಾತಿ ಅಂತ ಅಂದರೆ ಲೂಸರ್ನು, ಎಡ್ಜ್ ಲೂಸರ್ನು, ಈ ಅಲಸಂದೆ, ಅವರೆ, ಸೊ ಇಂತಹ ಒಂದು ಜಾತಿಯ ಮೇವನ್ನು ಹೆಚ್ಚಾಗಿ ಕೊಟ್ಟರೆ ಅಂದರೆ ಅಗತ್ಯತೆಗಿಂತ ಜಾಸ್ತಿ ಅದನ್ನೇ ತಿಂದರೆ ಖಂಡಿತ ನಮ್ಮ ಒಂದು ಹಾಲು smell ಬರೋದು ಸರ್ವೇ ಸಾಮಾನ್ಯ. ಇದಾದ ನಂತರ ನೆಕ್ಸ್ಟು ಅತಿ ಅಂದರೆ ಅವಶ್ಯಕತೆಗಿಂತ ಹೆಚ್ಚಿನ ದಾಣಿ ಮಿಶ್ರಣವನ್ನು ಕೊಟ್ಟಾಗಲೂ ಸಹ ಹಾಲು smell ಬರುತ್ತೆ. ಸೊ ಅವಶ್ಯಕತೆಗಿಂತ ಹೆಚ್ಚು ಅಂತ ಅಂದರೆ ಸೊ ಹೆಚ್ಚು ಕೊಟ್ಟಾಗಲೂ ಹಾಲೇನು ಬರೋದಿಲ್ಲ, ಅವಶ್ಯಕತೆಗಿಂತ ಎಷ್ಟಿರುತ್ತೆ. ಈಗ ನಾವು ಕಾಮನ್ ಆಗಿ ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಂಡ್ವಿ. ಸೊ ಮೂರು ಲೀಟರ್ಗೆ ಒಂದು ಕೆ ಜಿ ದಾಣಿ ಮಿಶ್ರಣವನ್ನು ಕೊಡ್ತಾ ಹೋದರೆ ಏನು ಸಮಸ್ಯೆ ಇಲ್ಲ, ಅದು ಕರೆಕ್ಟಾಗಿ ಹಾಲು ಬರುತ್ತೆ. ಒಂದು ವೇಳೆ ಹೆಚ್ಚು ಕೊಟ್ಟರೆ ಸೊ ಅಲ್ಲಿಯೂ ಸಹ ಈ ಒಂದು ಯಾಕೆ ಅಂತಂದರೆ ಫೈಬರ್ ಕಂಟೆಂಟ್ ಕಡಿಮೆ ಇದ್ದು ಜೀರ್ಣ ಅನ್ನೋದು ಆಗೋದಿಲ್ಲ. ಸೊ ಅಸಿಡಿಕ್ ನೇಚರ್ ಇರುವಂತಹ ಆ ಒಂದು ಮೇವುಗಳಲ್ಲೂ ಸಹ ಫೈಬರ್ ಕಂಟೆಂಟ್ ಕಡಿಮೆ ಇರುತ್ತೆ, ಅಂದರೆ ಒಣ ಮೇವು ನಾವು ಕೊಟ್ಟಿರೋದಿಲ್ಲ, ಹೆಚ್ಚಿನದಾಗಿ ಅದೇ ತಿಂದಿರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಆ ಜೀರ್ಣಕ್ರಿಯೆ ಸರಿಯಾಗಿ ನಡೀದಲೆ ಸೊ ಆ ಒಂದು ವಾಸನೆ ಬರೋದಕ್ಕೆ ಖಂಡಿತ ಅದೊಂದು ಕಾರಣ ಆಗಿರುತ್ತೆ. ಸೊ ಅದಕ್ಕೆ ನಾವು ಹೇಳೋದು ಆಹಾರ ಅನ್ನೋದು ಸಮತೋಲಿತವಾಗಿರಬೇಕು. ಸೊ ಒಂದೇ ಆಹಾರವನ್ನು ಹೆಚ್ಚು ಕೊಟ್ಟಾಗ ಈ ರೀತಿ ಆದಂತಹ ಎಡವಟ್ಟುಗಳನ್ನು ಸೊ ನಾವೇನು ಮಾಡೋದಕ್ಕೆ ಬರೋದಿಲ್ಲ, ಬಟ್ ಏನಂದರೆ ಮೇವು ಸಮತೋಲಿತ ಕೊಡಬೇಕು. ಇಲ್ಲಿ ಫೈಬರ್ ಕಂಟೆಂಟು ನಾರಿನ ಪದಾರ್ಥ, ನಾರು ಅಂಶ ಇಲ್ಲದೆ ಇರೋದ್ರಿಂದ ಸೊ ಜೀರ್ಣಕ್ರಿಯೆ ಸರಿಯಾಗಿ ನಡೆಯಲ್ಲ. ಸರಿಯಾಗಿ ಜೀರ್ಣಕ್ರಿಯೆ ನಡೀಲಿಲ್ಲ ಅಂತ ಅಂದರೆ ಕೇವಲ ಒಂದೇ ಆಹಾರದಿಂದ ಆಮ್ಲೀಯ ಅಜೀರ್ತಿ ಅಜೀರ್ಣತೆಯನ್ನು ಉಂಟು ಮಾಡಿ ಸೊ ಆ ಒಂದು ಹಾಲು smell ಬರೋದು ಸರ್ವೇ ಸಾಮಾನ್ಯ. ಅದಾದ ನಂತರ ನೀರನ್ನು ಕೊಟ್ ಕೊಡುವಂತಹ ಸಂದರ್ಭದಲ್ಲಿ ಕೆಲವೊಂದು ನೀರು ಈ ಕಾಪರ್ ಮತ್ತು ಐರನ್ ಮಿಕ್ಸ್ಡ್ smell ಬರ್ತದೆ. ಅಂದರೆ ಈ ಒಂದು ಕಿಲುಬು ಕಿಲುಬು ಬರ್ತಕ್ಕಂಥ smell ಅಂತ ಹೇಳಿ, ಕಿಲುಬು ನೀರು ಅಂತ ಕೆಲವು ಕಡೆ ಹೇಳ್ತಾರೆ. ಅಂದರೆ ಆ ಒಂದು smell ಬರ್ತಾ ಇರ್ತಾ ನೀರು, ಅಂಥ ನೀರು ಕುಡಿದಾಗಲೂ ಸಹ ಆ ಒಂದು ಹಾಲು ಅದೇ ರೀತಿಯ ಒಂದು smell ಬರೋದು ಸರ್ವೇ ಸಾಮಾನ್ಯ. ಸೊ ಆ ನೀರನ್ನು ಅಂದರೆ ಐರನ್ ಮಿಕ್ಸ್ ಆಗಿರ್ತಕ್ಕಂಥ ಅಂದರೆ ಆ ಒಂದು ಕಬ್ಬಿಣದ smell ಬರ್ತಾ ಇರೋಂತಹ ನೀರನ್ನು ಕುಡಿದಾಗ ಕಾಪರ್ ಮತ್ತು ಕಬ್ಬಿಣದ ಸ್ಮೆಲ್ ಅಂದರೆ ಯಾವಾಗ ಅಂದರೆ ಇದು ಆ ನೀರಿನ ಸ್ಮೆಲ್ ನಾವು ನೋಡ್ಬೋದು, ನಮ್ಗೆ ಗೊತ್ತಾಗುತ್ತೆ. ಸೊ ಒಂದೇ ಕಡೆ ನಿಂತಿರ್ತಕ್ಕಂಥ ನೀರುಗಳಲ್ಲಿ ಸೊ ಆ ರೀತಿ ಸ್ಮೆಲ್ ಬರುತ್ತೆ. ಅಂಥ ನೀರನ್ನು ಕೊಟ್ಟಾಗ ಅದೇ ಹಸುವಿನ ಹಾಲು ಆ ರೀತಿ ಸ್ಮೆಲ್ ಬರೋದು ಸಾಮಾನ್ಯ. ಸೊ ಅದನ್ನು ನೀವು ಗಮನಿಸ್ಕೋಬೇಕು ಮೊದಲೇನೆ. ಇದಾದ ನಂತರ ನೆಕ್ಸ್ಟ್ ದಿನ ಯಾವುದ್ರ ಮುಖಾಂತರ ಬರುತ್ತೆ ಅಂತ ಅಂದರೆ, ಸೊ ನಾನು ಕೆಲವೊಂದಿಷ್ಟು ಮಾಡಿದ್ದೀನಿ. ಫಸ್ಟ್ ಈಗ ನಿಮ್ಗೆ ಹೇಳಿದೆ ಅಸಿಡಿಕ್ ನೇಚರ್ ಇರತಕ್ಕಂಥದ್ದು ಐರನ್ ಮತ್ತು ಕಾಪರ್ ಸ್ಮೆಲ್ ಬರುವ ನೀರನ್ನು ಕುಡಿದಾಗ ಸೊ ಅದೇ ರೀತಿ ಬರುತ್ತೆ. ಮತ್ತು ದಾಣಿ ಮಿಶ್ರಣದಲ್ಲಿ ಹೆಚ್ಚಾಗಿ ದಾಣಿ ಮಿಶ್ರಣ ಅವಶ್ಯಕತೆಗಿಂತ ಹೆಚ್ಚು ಕೊಟ್ಟರೆ, ಅದಾದ ನಂತರ ನಮಗೆ ಕಾಳುಗಳು, ನಾವು ದಾಣಿ ಮಿಶ್ರಣವನ್ನು ಮಾಡಬೇಕಾದ್ರೆ ಕೆಲವೊಂದು ಕಾಳುಗಳನ್ನು ಕೊಡ್ತೀವಿ. ಇಲ್ಲಿ ತರ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಕಾಳುಗಳನ್ನು ಕೊಟ್ಟರೆ, ಕಾಳುಗಳು ಯಾವುದಾದ್ರೂ ಆಗ್ಬೋದು, ಕಾಳಿನ ಹಿಟ್ಟನ್ನು ಕೊಡಿ ಅಂತ ಹೇಳಿದೀವಲ್ಲ, ಸೊ ತರ್ಟಿ ಪರ್ಸೆಂಟ್ ಇಷ್ಟು ಪರ್ಸೆಂಟ್ ಅಂತಂದೇ ಇರ್ಬೇಕು ಫಾರ್ಮುಲಾ ಪ್ರಕಾರ. ಅದಕ್ಕಿಂತ ಹೆಚ್ಚಾಗಿ ಕೊಟ್ಟರೆ ಸೊ ಅಲ್ಲಿ ಫೈಬರ್ ಡೌನ್ ಆಗುತ್ತೆ. ಸೊ ಅಸಿಡಿಟಿ ಅನ್ನೋದು, ಅಸಿಡಿಕ್ ನೇಚರ್ ಅನ್ನೋದು ಜಾಸ್ತಿ ಆಗುತ್ತೆ ಆ ದಾಣದಲ್ಲಿ. ಸೊ ಆವಾಗಲೂ ಸಹ ಈ ಒಂದು ಹಾಲು ಸ್ಮೆಲ್ ಬರಲಿಕ್ಕೆ ಕಾರಣವಾಗುತ್ತೆ. ಸೊ ಅದಕ್ಕೆ ತರ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಕಾಳುಗಳನ್ನು ನಾವು ಕೊಡೋದು ಬೇಡ. ಸೊ ಅದಾದ ನಂತರ ನಾವು ಇದನ್ನು ಯಾವ ರೀತಿ ಪರ್ಚೇ ಕಂಡುಹಿಡ್ಕೋಬೇಕು. ಸೊ ಅಂದರೆ ಈ ಸ್ಮೆಲ್ ಬರೋದನ್ನ ಯಾವ ರೀತಿ, ನಿಮಗೆ ಕೆಲವೊಂದು ಹಸುಗಳನ್ನು ಆ ಮಿಲ್ಕು ಹಾಕುವಂಥ ಸಂದರ್ಭದಲ್ಲಿ ನೀವು ಪಕ್ಕಕ್ಕೆ ಹೋದರೆ ಅಲ್ಲಿ ನಿಮಗೆ ಒಂದು ರೀತಿ ಆ ಮೀಥೇನ್ ಸ್ಮೆಲ್ ಬರುತ್ತೆ, ಅಂದರೆ ಒಂದು ರೀತಿ ವಾಸನೆ. ಆ ವಾಸನೆಯನ್ನು ನೀವು ಕಂಡುಕೊಂಡಾಗ ಸೊ ಇದು ಕೇವಲ ಒಂದೇ ಆಹಾರವನ್ನು ಹೆಚ್ಚು ತೆಗೆದುಕೊಂಡಾಗ ಆದಂತಹ ಸಮಸ್ಯೆ ಅಂತ ಹೇಳ್ಬೋದು. ಹಾಗಾದ್ರೆ ಇದಕ್ಕೆ ಟ್ರೀಟ್ಮೆಂಟ್ ಇಲ್ವಾ? ಸೊ ಏನು ಟ್ರೀಟ್ಮೆಂಟ್ ಇಲ್ವಾ ಇದಕ್ಕೆ? ಆ ರೀತಿ ಸ್ಮೆಲ್ ಬರದಲ್ಲೇ ಹಾಲನ್ನು ನಾವು ಉತ್ಪಾದಿಸೋದಕ್ಕೆ ಅಂದರೆ ಖಂಡಿತ ಟ್ರೀಟ್ಮೆಂಟ್ ಇದೆ. ಸೊ ಏನು ಅದಕ್ಕೆ ಟ್ರೀಟ್ಮೆಂಟ್ ಅಂದರೆ ಸಿಂಪಲ್ ಟ್ರೀಟ್ಮೆಂಟ್. ನಾವು ಹೆಚ್ಚಿನದಾಗಿ ಏನು ರಿಸ್ಕ್ ತಗೊಂಡಕ್ಕಂಥ ಅವಶ್ಯಕತೆ ಇಲ್ಲ. ಮೇಯ್ನು ಫುಡ್ ಬ್ಯಾಲೆನ್ಸ್ಡ್ ಫುಡ್ಡನ್ನು ಕೊಡಬೇಕು. ಅಂದರೆ ಸಮತೋಲಿತ ಹಸಿ ಮೇವು, ಒಣ ಮೇವು, ದಾಣಿ ಮಿಶ್ರಣ ಎಷ್ಟೆಷ್ಟು ಕೊಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಸೊ ಅಷ್ಟನ್ನು ಕೊಡಬೇಕು. ಅದಾದ ನಂತರ ಮೇವು ಕೊಟ್ಟರೂ ಸಹ ಈ ರೀತಿ ಸ್ಮೆಲ್ ಬರುತ್ತೆ ಅಂತಂದರೆ ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಏನೂ ಇಲ್ಲ. ಸೋಡಾ ಬೈ ಕಾರ್ಬನ್ನ ನೀವು baking soda, soda bicarb ಅಥವಾ ಬೇಕಿಂಗ್ ಸೋಡಾ, ತಿನ್ನುವಂತಹ ಸೋಡಾ ನಾವು ತಿಂತೀವಲ್ಲ ಆ ಸೋಡಾವನ್ನು ಒಂದು ನೂರು ಗ್ರಾಮ್ನಷ್ಟು ಸೊ ಹಿಂಡಿ ಫೀಡ್ ಜೊತೆ ಕೊಡ್ತಾ ಬಂದರೆ ಸೊ ಇದ್ಯಾವುದೂ ಸಮಸ್ಯೆ ಇರೋದಿಲ್ಲ. ಈ ಸೋಡಾ ಬೈ ಕಾರ್ಬನ್ನ ಕೊಟ್ಟಾಗ ಯಾಕೆ ಈ ರೀತಿ ಸಮಸ್ಯೆ ಕ್ಲಿಯರ್ ಆಗುತ್ತೆ ಅಂದರೆ, ಸೋಡಾ ಬೈ ಕಾರ್ಬು ಆಮ್ಲೀಯತೆಯನ್ನು ಡೌನ್ ಮಾಡುತ್ತೆ. ದೇಹದಲ್ಲಿರುವಂತಹ ಆಮ್ಲೀಯತೆಯನ್ನು ಡೌನ್ ಮಾಡಿದಾಗ ಸೊ ಸರಾಗವಾಗಿ ಜೀರ್ಣಕ್ರಿಯೆ ನಡೀತೆ, ಅಪೋಷಕಾಂಶಗಳು ಯಾವ್ಯಾವ ಅವೆಲ್ಲ ಸಹ ನೀಟಾಗಿ ದೇಹಕ್ಕೆ ಅಂದುತ್ತೆ. ಸೊ ಇಲ್ಲಿ ಅಜೀರ್ಣ ಅನ್ನೋದಾಗಲ್ಲ, ಆಮ್ಲೀಯತೆ ಉಂಟಾಗೋದಿಲ್ಲ. ಆವಾಗ ಹಾಲಿನಲ್ಲಿ ಸ್ಮೆಲ್ ಬರಲ್ಲ, ಮೊಸರಲ್ಲೂ ಸ್ಮೆಲ್ ಇರೋದಿಲ್ಲ. ಸೊ ನಿಮ್ಮ ಹಾಲನ್ನು ನೀಟಾಗಿ ನೀವು ಸೇಲ್ ಮಾಡ್ಕೋಬಹುದು. ಬೈ ಕನ್ಸ್ಯೂಮರ್ಗೆ ಸೇಲ್ ಮಾಡಿದ್ರು ಏನು ತೊಂದರೆ ಇರೋದಿಲ್ಲ ಆ ಒಂದು ಸಂದರ್ಭದಲ್ಲಿ. ಸೊ ಡೈರಿ ಫಾರ್ಮ್ಗಳಿಗೆ ಸೇಲ್ ಮಾಡ್ತೀರಾ, ಕೆಲವೊಂದು ಬಾರಿ ಅದೇನಾದರೂ ಸ್ಮೆಲ್ ಬಂದು ಆ ರೀತಿ ಆದರೆ ಕೆಲವೊಂದು ಲೀಟರ್ ಲೀಟರ್ ಗಟ್ಟಲೆ ವಾಪಸ್ ಕಳಿಸುವಂಥ ಚಾನ್ಸಸ್ ಇರುತ್ತೆ ಸೊ ನಮ್ಮ ಒಂದು ಡೈರಿಗಳಲ್ಲಿ. ಸೊ ಅದಕ್ಕೋಸ್ಕರ ನಾವು ಮುಂಚಿತವಾಗಿ ಆ ಒಂದು ಪ್ರಾಬ್ ಒಂದು ಪ್ರಾಬ್ಲಮನ್ನು ಸೊಲ್ಯೂಷನ್ಸ್ ಈ ರೀತಿಯಾಗಿ ನೀವು ಕಂಡುಕೋಬೇಕಾಗುತ್ತೆ. ಸೊ ಕಂಡುಕೊಂಡು ಮುಂಚಿತವಾಗಿ ನಾವು ಅದನ್ನು ನೋಡ್ಕೊಂಡಿದ್ರಿಂದ ಸೊ ನಮ್ಗೆ ಯಾವುದೇ ರೀತಿಯ ವಾಪಸ್ ಬರೋದಾಗಲಿ, ಕನ್ಸ್ಯೂಮರಿಂದ ಕಂಪ್ಲೇಂಟ್ಗಳಾಗಲಿ ಸೊ ಬರೋದಿಲ್ಲ. ಸೊ ಅಷ್ಟು ಮಾಡಿಕೊಂಡು ನಿಮ್ಮ ಹಾಲನ್ನು ಸ್ವಚ್ಛವಾಗಿ ನೀವು ತೆಗೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much.